ಇವತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕು ಸಾಲ ವಸೂಲಾತಿ ನೀತಿ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು 2 ವರ್ಷದಿಂದ ಆರಂಭ ಮಾಡಿದ್ದೀವಿ. ಅದು ಯಾತಕ್ಕಾಗಿ ಅಂದರೆ, 1 ಲಕ್ಷ ಸಾಲ ತಗೊಂಡ್ರೆ 10 ಲಕ್ಷ ಬಡ್ಡಿಯನ್ನು ಹಾಕಿದ್ದಾರೆ. ಇದು ಯಾವ ಮಾನದಂಡದ ಮೇಲೆ ನೀವು ಹಾಕಿದ್ದೀರಂತ ಹೋರಾಟ ಮಾಡ್ತಾ ಇದ್ವಿ. ಇದು ಮಧ್ಯದಲ್ಲಿ ಸಿದ್ದರಾಮಯ್ಯನವರು ಒಂದು ಸಭೆಯನ್ನು ಕರೆದು 4 ತಿಂಗಳ ಕೆಳಗಡೆ, ಅವತ್ತು ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷ ಗೈರು ಹಾಜರಾಗಿರೋದ್ರಿಂದ ಎರಡನೇ ಸಭೆ ಆಗೇ ಇಲ್ಲ. ಹಳ್ಳಿಗಳಲ್ಲಿ ರೈತರಿಗೆ ಇಲ್ಲ ರೀ, ಸಿದ್ದರಾಮಯ್ಯನವ್ರ ಕೈಲಿ ಆಗೋದಿಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಸಾಲ ವಸೂಲಾತಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಕೇಂದ್ರದಲ್ಲಿ ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಕೋರ್ಟ್ಗೆ ಹಾಕ್ರಿ, ಸಾಲ ಯಾಕೆ ವಸೂಲಿ ಮಾಡಿಲ್ಲ ಅಂತೇಳಿ ಒಂದು ಕಡೆ ಗ್ರಾಮೀಣ ಬ್ಯಾಂಕ್ನವ್ರು ನಾಟಕ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಈ ದೇಶದ ನರೇಂದ್ರ ಮೋದಿ ಆಡಳಿತ ಮಾಡ್ತಕ್ಕಂಥ ಎರಡೂ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ವಿ. ಮೊನ್ನೆ ಹೋದ ತಿಂಗಳು 22ನೇ ತಾರೀಕು ಇಡೀ ದೇಶದಲ್ಲಿ ರಾಮನ ಆರಾಧವನ್ನು ಮಾಡಿದರು ಕೇಂದ್ರ ಸರ್ಕಾರ. ಮೋಸ ಮಾಡೋಂಥ ಕಾರ್ಯಕ್ರಮ ಅಂತ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದು ಅಸಲು ರೈತ ಅನ್ನದಾತ ಉಳಿಬೇಕಾಗಿದೆ, ರೈತರ ಸಾಲ ಮನ್ನಾ ಆಗಬೇಕಾಗಿದೆ ಸಂಪೂರ್ಣ. ಇವತ್ತು ಇಲ್ಲೇ ಕೊಬ್ಬರಿ ಬೆಂಬಲ ಬೆಲೆ ನಿಗದಿ ಮಾಡ್ರಿ ಅಂತೇಳಿ 2014ರಿಂದ ಹೋರಾಟ ಮಾಡ್ತಾ ಇದ್ವಿ. ಸ್ವಾಮಿನಾಥನ್ ವರದಿ ಕೂಡ ಇದೆ. ಅದ್ರ ಬಗ್ಗೆ ಒಂದು ಅಕ್ಷರ ಕೂಡ ಪಾರ್ಲಿಮೆಂಟ್ ಸದಸ್ಯರು, ಈ ದೇಶದ ಪ್ರಧಾನಮಂತ್ರಿ ಆಗಲಿ, ಈ ರಾಜ್ಯದ ಮುಖ್ಯಮಂತ್ರಿ ಬೆಂಬಲ ಬೆಲೆ ಅದ್ರ ಬಗ್ಗೆ ಅವರು ಮಾತಾಡೋದಿಲ್ಲ. ರಾಮನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ರಾಮನ ಭಕ್ತರು ಎಲ್ಲರೂ ಇದೀವಿ ಸ್ವಾಮಿ. ಇವತ್ತು ನರೇಂದ್ರ ಮೋದಿ ಈಗಿಂದೀಗಲೇ ರಾಮನ ಸೃಷ್ಟಿ ಮಾಡಿಲ್ಲ. ಇದು 6000 ವರ್ಷದಿಂದ ರಾಮ ನಮಗೆ ಆರಾಧಕನಾಗಿದ್ದಾನೆ. ರಾಮ ರಾಜ್ಯ ಆಳಂದ್ರೆ ಈ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ರಾವಣ ರಾಜ್ಯವನ್ನು ಆಳ್ತಾ ಇದೆ. ಇದಕ್ಕೆ ಧಿಕ್ಕಾರ ಮಾಡ್ತಾ ಇದ್ದೀವಿ ಸ್ವಾಮಿ. ಬೆಂಬಲ ಬೆಲೆ ನೀನು ನಿಗದಿ ಮಾಡು. ಇವತ್ತು ರೈತರು ಬೀದಿಗೆ ಬಂದಿದ್ದೀವಿ. ಬೀದಿಯಲ್ಲಿ ನಾವು ಎಲ್ಲಿರ್ಬೇಕು? ವ್ಯವಸಾಯ ಮಾಡ್ತಕ್ಕಂಥ ರೈತರು ಭೂಮಿಯಲ್ಲಿ ಇರಬೇಕು, ಹಳ್ಳಿಯಲ್ಲಿ ಇರಬೇಕು. ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಇವತ್ತೇನು ಈ ಜಿಲ್ಲೆಯ MLAಗಳು, ಶಾಸಕರಾಗಲಿ, ಪಾರ್ಲಿಮೆಂಟ್ ಸದಸ್ಯರಾಗಲಿ, ಒಂದು ದಿವಸ 28 ದಿವಸ ಆಗಿದೆ ಈ ಕೊಬ್ಬರಿ ಇವತ್ತೇ ಹೋರಾಟ ಮಾಡಿಲ್ಲ. ಸುಮಾರು ದಿವಸಲಿದ್ದ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಅನುದಾನ ಕೇವಲ 1500 ರೂಪಾಯಿ ಕೊಟ್ಟರೆ ಅದು ಸಾಕಾಗುತ್ತೆ ಸ್ವಾಮಿ. ಇವತ್ತು ಬೆಂಬಲ ಬೆಲೆ ಹೋದ ವರ್ಷ 18,000 ಇರೋಂಥ ಈ ಕೊಬ್ಬರಿ ಬೆಲೆ ಇವತ್ತು ಕೇವಲ 8,000ಕ್ಕಿದೆ. ಇವತ್ತು ಬಳ್ಳಾರಿಯಲ್ಲಿ 2 ಲಕ್ಷ ಎಕರೆ ಮೆಣಸಿನಕಾಯಿ ಬೆಳೆದಿದ್ದೀವಿ. ಅಲ್ಲಿ ಹೋದ ವರ್ಷ 50,000 ಇರೋ ಮೆಣಸಿನಕಾಯಿ ಕೇವಲ 10,000 11,000 ಇದೆ. ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ರಾಮನ ಬಗ್ಗೆ ಮಾತಾಡ್ತೀರಿ. ನಾವು ರಾಮನ ಬಗ್ಗೆ ಮಾತಾಡೋದಕ್ಕೆ ಇರೋದೇ ಇಲ್ಲ. ಆದರೆ ಅನ್ನದಾತ ಇವತ್ತೇನು ನಷ್ಟ ಆದರೆ ಎಲ್ಲರೂ ಉಪವಾಸ ಸಾಯ್ಬೇಕಾಗತ್ತೆ. ಇವತ್ತು ಅದನ್ನು ಕೂಡ ನಮ್ಮ ರೈತರು, ನಮ್ಮ ನಾಳುವಂಥ ಸರ್ಕಾರ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ನಾಳೆ ಬರುವ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ನಿಮಗೆ ಬುದ್ಧಿಯನ್ನು, ಪಾಠವನ್ನು ಕಲಿಸ್ಬೇಕಾಗತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು 1 ಲಕ್ಷ ಸಾಲ ತಗೊಂಡು 10 ಲಕ್ಷವನ್ನು ಮಾಡಿದರೆ ಈಗಾಗಲೇ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅಸಲಿನಲ್ಲಿ 10% ತಗೊಂಡು ಸೆಟ್ಲ್ಮೆಂಟ್ ಆಗಿದೆ. ನಾವು ಆದರೂ ಕೂಡ ನಾವು ಸಾಲ ಮನ್ನಾ ಕೇಳ್ತಾ ಇಲ್ಲ ಸಿದ್ದರಾಮಯ್ಯನ, ಈ ನಿರ್ಮಲಾ ಸೀತಾರಾಮನ್ನ. ನಾವು 50% ಅಸಲಿನಲ್ಲಿ ಕಟ್ಟೋದಕ್ಕೆ ರೆಡಿದೀವಿ ಅಂತ ಹೇಳ್ತಾ ಇದ್ವಿ. ಹೇಳ್ತಾ ಮಧ್ಯದಲ್ಲಿ ನಮ್ಮಲ್ಲಿ ಮಾತಾಡ್ದೇನೆ ಇವತ್ತು ಡಿಆರ್ ಕೋರ್ಟಿಗೆ ನೋಟಿಸನ್ನು ಕಳಿಸಿದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕೋದಕ್ಕೆ ಮಾರ್ಚ್ 28ರೊಳಗೆ ಗಡುವನ್ನು ಮೊನ್ನೆ ಬಳ್ಳಾರಿಯಲ್ಲಿ ಕೇಂದ್ರ ಕಚೇರಿಗೆ 29ನೇ ತಾರೀಕು ಹೇಳಿದ್ದೀವಿ. ನೀವು ಕೊನೆಗಾಣಲೇಬೇಕು ಮಾರ್ಚ್ 28ರೊಳಗೆ. ಏನಾದರೂ ಮಧ್ಯದಲ್ಲಿ ಅನಾಹುತ ಆದರೆ ಈ ಬ್ಯಾಂಕ್ನವರು ನಮ್ಮನ್ನು ಆಳುವಂಥ ಸರ್ಕಾರ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.